ಮಹಾಲಕ್ಷ್ಮಿಯ ಈ ಒಂದು ಸಂಕಲ್ಪದ ಪರಿಹಾರ ಮಾಡಿ ಸಾಕು. ವಿಪರೀತ ಸಾಲ ಮಾಡಿಕೊಂಡಿದ್ದರೆ 18 ದಿನಗಳಲ್ಲಿ ಸಾಲಗಳು ತೀರುತ್ತವೆ. ಒಂದು ಕೆಂಪು ಬಟ್ಟೆಯಲ್ಲಿ 3 ಅರಿಶಿಣದ ಕೊಂಬು, 3 ಮುಷ್ಟಿ ಅಕ್ಕಿ, 3 ಮುಷ್ಟಿ ಕಲ್ಲುಪ್ಪನ್ನು ಬಿಗಿಯಾಗಿ ಕಟ್ಟಿ ಮಹಾಲಕ್ಷ್ಮಿ ದೇವಿಯ ಫೋಟೋದ ಮುಂದೆ ಇಟ್ಟು ದುಡ್ಡಿನ ಸಮಸ್ಯೆಗಳು ಬೇಗ ಪರಿಹಾರ ಆಗಲಿ ಎಂದು ಸಂಕಲ್ಪ ಮಾಡಿಬಿಡಿ. ಇದನ್ನು ತೆಗೆದುಕೊಂಡು ಬಂದು ಎಕ್ಕದ ಗಿಡದ ಬುಡಕ್ಕೆ ಇಡಬೇಕು. ಕೋಟಿ ರೂಪಾಯಿ ಸಾಲ ಮಾಡಿಕೊಂಡಿದ್ದರೂ ಸುಲಭವಾಗಿ ತೀರುತ್ತದೆ. ನಿಮ್ಮ ಇನ್ನಿತರ ಜೀವನದ ಯಾವುದೇ ನಿಗೂಢ ಸಮಸ್ಯೆಗಳು ಶಾಶ್ವತ ಪರಿಹಾರಕ್ಕಾಗಿ ಇವರನ್ನು ಸಂಪರ್ಕಿಸಿ. 300 ವರ್ಷ ಇತಿಹಾಸವುಳ್ಳ ವಂಶ ಪಾರಂಪರ್ಯ ಮನೆತನದ ದೈವಶಕ್ತಿ ಜ್ಯೋತಿಷ್ಯರು ದೈವಜ್ಞ ಶ್ರೀ ಶಂಕರನಾರಾಯಣ್ ಶೃಂಗೇರಿ ಇವರು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇರಳ, ದಕ್ಷಿಣ ಕನ್ನಡ, ಬಂಗಾಲಿ, ಶೃಂಗೇರಿ ಪೀಠದ ಶಾಸ್ತ್ರೀಯ ಪದ್ಧತಿಯಿಂದ ಮತ್ತು ಮಾಂತ್ರಿಕ ಪೂಜಾ ಶಕ್ತಿಯಿಂದ 5 ದಿನಗಳಲ್ಲಿ ನಿಮಗೆ ಪರಿಹಾರ ಮಾಡಿಕೊಡುತ್ತಾರೆ. ಇವರನ್ನು ಇಂದೇ ಸಂಪರ್ಕಿಸಿ.